ಎಲ್ಲರಿಗೂ ನಮಸ್ಕಾರ. ನನ್ನ ಕನ್ನಡ ಗ್ರಾಮರ್ ಕ್ಲಾಸಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸಿಕೊಳ್ಳುತ್ತೇನೆ. ನಿನ್ನೆ ತರಗತಿಯಲ್ಲಿ ನಾನು ಸ್ವರಗಳ ಬಗ್ಗೆ ಮತ್ತು ಹ್ರಸ್ವ ಸ್ವರ, ದೀರ್ಘ ಸ್ವರ, ಪ್ಲುತ ಸ್ವರ ಬಗ್ಗೆ ಹೇಳಿದ್ದೆ. ಆದರೆ ಇವತ್ತು ನಾನು ಅದೇ ಇದರಲ್ಲಿ ಬರುವಂತಹ ಯೋಗವಾಹಗಳು ಅನ್ನುವಂಥದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯೋಗವಾಹಗಳು ಅಂತ ಅಂದರೆ, ಯೋಗ ಎಂದರೆ ಜೊತೆ, ವಾಹ ಎಂದರೆ ಚಲಿಸುವುದು. ಅಂದರೆ ಅಕ್ಷರಗಳ ಜೊತೆಯಲ್ಲಿ ಸಾಗುವುದಕ್ಕೆ ಯೋಗವಾಹಗಳು ಅಂತ ನಾವು ಕರಿತೀವಿ. ಅಂತಂದರೆ ಇಲ್ಲಿ ಅನುಸ್ವರ ಮತ್ತು ವಿಸರ್ಗವನ್ನು ನಾವು ಸ್ವತಂತ್ರವಾಗಿ ಉಚ್ಚರಿಸಲೇನಾಗಲ್ಲ, ಸಾಧ್ಯ ಆಗಲ್ಲ. ಹಾಗಾಗಿ ಅಕ್ಷರಗಳ ಜೊತೆ ನಾವೇನು ಮಾಡುವಂಥದ್ದು, ಉಚ್ಚರಿಸುವಂತಹ ಪದಗಳನ್ನು ನಾವು ಏನಂತ ಕರಿತೀವಿ ಅಂತಂದರೆ ಯೋಗವಾಹಗಳು ಅಂತ ನಾವು ಕರೆಯುವಂಥದ್ದು. ಹಾಂ, ಯೋಗವಾಹಗಳಲ್ಲಿ ಎರಡು ವಿಧ. ಒಂದು ಅನುಸ್ವರ, ಒಂದು ಸೊನ್ನೆ ಇರುವಂಥದ್ದು ಅನುಸ್ವರ. ವಿಸರ್ಗ ಅಂತಂದರೆ ಎರಡು ಸೊನ್ನೆ ಇರುವಂಥದ್ದು ವಿಸರ್ಗ. ಉದಾಹರಣೆಗೆ ಅನುಸ್ವರಕ್ಕೆ ಏನಾಗುತ್ತೆ, ಬಿಂದು ಅನ್ನುವಂಥದ್ದು, ಹಂಗಿ ಅನ್ನುವಂಥದ್ದು, ತಂಗಿ, ಇದೆಲ್ಲ ಕೂಡ ಏನಾಗುವಂಥದ್ದು ಅನುಸ್ವರಕ್ಕೆ ಏನಾಗುವಂಥದ್ದು ಬರುವಂಥದ್ದು. ಹಾಗೆ ಇನ್ನು ವಿಸರ್ಗದಲ್ಲಿ ಬಂದಾಗ ಬರುವಂಥದ್ದು ಯಾವುದು ಅಂತಂದರೆ ದುಃಖ ಆಗಿರ್ಬೋದು, ಅಂತರ್ಕರಣ ಆಗಿರ್ಬೋದು, ಇವೆಲ್ಲ ಕೂಡ ಏನಾಗುವಂಥದ್ದು ವಿಸರ್ಗಕ್ಕೆ ಬರುವಂಥದ್ದು. ಹಾಗಾದರೆ ಯೋಗವಾಹಗಳಲ್ಲಿ ಎಷ್ಟು ವಿಧ ಇದೆ? ಎರಡು ವಿಧ, ಅನುಸ್ವರ, ವಿಸರ್ಗ. ಇದನ್ನು ನಾವೇನು ಮಾಡೋಕ್ಕಾಗಲ್ಲ, ಸ್ವತಂತ್ರವಾಗಿ ಉಚ್ಚರಿಸೋಕ್ಕೆ ಸಾಧ್ಯ ಇಲ್ಲ. ಅಕ್ಷರಗಳ ಜೊತೆಯಲ್ಲಿ ನಾವು ಇದನ್ನು ನಾವೇನು ಮಾಡುವಂಥದ್ದು, ಉಚ್ಚಾರಣೆಯನ್ನು ಮಾಡುವಂಥದ್ದನ್ನೇ ನಾವು ಯೋಗವಾಹಗಳು ಅಂತ ಕರೆಯುವಂಥದ್ದು. ಇದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು, ಹಾಗೆ ಮುಂದೆ ವ್ಯಂಜನಗಳು ಅನ್ನುವಂಥದ್ದು. ವ್ಯಂಜನಗಳು ಅಂತಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವಂತಹ ಅಕ್ಷರಗಳಿಗೆ ನಾವೇನಂತ ಕರಿತೀವಿ ಅಂತಂದರೆ ವ್ಯಂಜನಗಳು ಅಂತ ಕರಿತೀವಿ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಸ್ವರಗಳು ಹದಿಮೂರು ಸ್ವರಗಳಿದೆ. ಆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳಿಗೆ ನಾವೇನಂತ ಕರಿತೀವಿ ಅಪ್ಪ ಅಂತಂದರೆ ವ್ಯಂಜನಗಳು ಅಂತ ನಾವು ಕರೆಯುವಂಥದ್ದು. ಖ ಪ್ಲಸ್ ಅ ಖ, ಖ ಪ್ಲಸ್ ಆ ಖ, ಇದೆಲ್ಲ ಕೂಡ ಏನಾಗುವಂಥದ್ದು ವ್ಯಂಜನ ಅಕ್ಷರಕ್ಕೆ ನಾವೇನಾಗುವಂಥದ್ದು ಉದಾಹರಣೆ ಆಗುವಂಥದ್ದನ್ನ ನಾವು ನೋಡ್ಬೋದು.
ಇನ್ನು ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಮೂವತ್ತ ನಾಲ್ಕು ವ್ಯಂಜನಾಕ್ಷರಗಳೇನಾಗಿರುವಂಥದ್ದು ಇರುವಂಥದ್ದು ನಾವು ಕರಿತೀವಿ. ಮೂವತ್ತ ನಾಲ್ಕು ವ್ಯಂಜನಾಕ್ಷರಗಳು ಇರುವಂಥದ್ದನ್ನು ನಾವು ನೋಡ್ಬೋದು. ಕ ಇಂದ ಳವರೆಗೆ ಇರುವಂಥದ್ದು ಒಟ್ಟು ಮೂವತ್ತ ನಾಲ್ಕು ವ್ಯಂಜನಾಕ್ಷರಗಳು. ಈ ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧ, ಒಂದು ವರ್ಗೀಯ ವ್ಯಂಜನಾಕ್ಷರಗಳು, ಇನ್ನೊಂದು ಅವರ್ಗೀಯ ವ್ಯಂಜನಾಕ್ಷರಗಳು. ಒಂದು ವರ್ಗೀಯ ವ್ಯಂಜನಾಕ್ಷರಗಳು, ಮತ್ತೊಂದು ಅವರ್ಗೀಯ ವ್ಯಂಜನಾಕ್ಷರಗಳು. ವರ್ಗೀಯ ವ್ಯಂಜನಾಕ್ಷರಗಳು ಅಂತಂದರೆ ಐದೈದು ಗುಂಪುಗಳು ಇರುವಂಥದ್ದು, ವರ್ಗ ಇರುವಂಥ ಅಕ್ಷರಗಳನ್ನು ನಾವೆಂತ ಕರಿತೀವಿ? ವರ್ಗೀಯ ವ್ಯಂಜನಾಕ್ಷರಗಳು ಅಂತಂದರೆ ಸ್ವರಗಳ ಸಹಾಯದಿಂದ ಹಾಗೂ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಎಲ್ಲ ಕಾಗುಣಿತ ಅಕ್ಷರಗಳಿಗೆ ನಾವೇನಂತ ಕರಿತೀವಿ ಅಂತಂದರೆ ವ್ಯಂಜನಾಕ್ಷರಗಳು ಅಂತ ನಾವು ಕರೆಯುವಂಥದ್ದು. ಸೊ ಅರ್ಥ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸ್ವರಗಳ ಸಹಾಯದಿಂದ ಹಾಗೂ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವಂಥ ಎಲ್ಲ ಕಾಗುಣಿತಗಳಿಗೆ ವರ್ಗೀಯ ವ್ಯಂಜನಾಕ್ಷರಗಳು ಅಂತ ನಾವೇನು ಮಾಡ್ತೀವಿ, ಕರಿತೀವಿ. ಒಟ್ಟು ವರ್ಗೀಯ ವ್ಯಂಜನಾಕ್ಷರಗಳು ಇಪ್ಪತ್ತೈದು ಇರುವಂಥದ್ದು. ವರ್ಗೀಯ ವ್ಯಂಜನಾಕ್ಷರಗಳು ಕ, ಚ, ಟ, ತ, ಪ ವರ್ಗಗಳು. ಇವನ್ನ ನಾವೇನಂತ ಕರಿತೀವಿ ಅಂತಂದರೆ ವರ್ಗೀಯ ವ್ಯಂಜನಗಳು ಅಂತ ನಾವು ಕರೆಯುವಂಥದ್ದು. ಇನ್ನು ಅವರ್ಗೀಯ ವ್ಯಂಜನಗಳು. ಸೊ ಅವರ್ಗೀಯ ವ್ಯಂಜನಗಳು ಅಂತಂದರೆ ಇದು ಯಾವುದೇ ರೀತಿಯಾದಂತಹ ವರ್ಗಕ್ಕೆ ಏನಾಗಿರಲ್ಲಪ್ಪ ಅಂತಂದರೆ ಸೇರಿರಲ್ಲ. ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಒಟ್ಟು ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಏನಾಗಿರುತ್ತೆ? ಒಂಬತ್ತು ಅಕ್ಷರಗಳು ಇರುತ್ತೆ. ಯ, ರ, ಲ, ವ, ಶ, ಶ, ಸ, ಹ, ಳ ಇದು ಅವರ್ಗೀಯ ವ್ಯಂಜನಗಳು ಅಂತ ನಾವೇನಂತ ಕರಿತೀವಿ, ಕರೆಯುವಂಥದ್ದು. ಒಟ್ಟು ಒಂಬತ್ತು ಅಕ್ಷರಗಳು. ಸೊ ನೀವು ನೋಟ್ ಮಾಡ್ಕೋಬೇಕು ಅಂತಂದರೆ ನಾನು ಹೇಳುವಂಥದ್ದನ್ನೇ ಹಾಗೆ ನೀವು ಒಂದು ಕಡೆ ನೋಟ್ ಮಾಡ್ಕೊಳ್ಬೋದು. ಸೊ ಏನಾದರೂ ತಪ್ಪೇನಾದರೂ ಇದ್ದಲ್ಲಿ ದಯವಿಟ್ಟು ಅದನ್ನು ಹಾಗೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಇನ್ನು ವರ್ಗೀಯ ವ್ಯಂಜನದ ವಿಧಗಳಲ್ಲಿ ಬಂದಾಗ ಮೂರು ವಿಧಗಳು ಬರುತ್ತೆ. ಒಂದು ಅಲ್ಪ ಪ್ರಾಣಾಕ್ಷರಗಳು, ಇನ್ನೊಂದು ಎರಡು ಮಹಾಪ್ರಾಣಾಕ್ಷರಗಳು, ಮೂರನೇದು ಅನುನಾಸಿಕ ಅಕ್ಷರಗಳು ಅನ್ನುವಂಥದ್ದು ಬರುತ್ತೆ. ವರ್ಗೀಯ ವ್ಯಂಜನದಲ್ಲಿ ಮತ್ತು ಮೂರು ವಿಧವನ್ನು ನಾವು ಮಾಡ್ತೀವಿ. ವ್ಯಂಜನದಲ್ಲಿ ಎರಡು ವರ್ಗೀಕರಣ ಬರುತ್ತೆ, ವರ್ಗೀಯ, ಅವರ್ಗೀಯ. ಹಾಗೆ ಈ ವರ್ಗೀಯ ವ್ಯಂಜನದಲ್ಲಿ ಮೂರು ವಿಧ: ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಅನುನಾಸಿಕ ಅಕ್ಷರಗಳು ಅನ್ನುವಂಥದ್ದು ಇರುವಂಥದ್ದು.
ಇನ್ನು ಅಲ್ಪ ಪ್ರಾಣಾಕ್ಷರಗಳು ಅಂತಂದರೆ ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚರಿಸುವ ವ್ಯಂಜನಾಕ್ಷರಗಳನ್ನು ನಾವು ಅಲ್ಪ ಪ್ರಾಣಾಕ್ಷರಗಳು ಎಂದು ಕರಿತೇವೆ. ಅಂದರೆ ನಾವು ಮಾತಾಡಬೇಕಾದ್ರೆ ಅದನ್ನು ಹೇಳಬೇಕಾದ್ರೆ ಕಡಿಮೆ ಉಸಿರನ್ನು ಸಹಾಯದಿಂದ ಹೇಳುವಂಥ ಅಕ್ಷರಗಳಿಗೆ ನಾವೇನಂತ ಕರಿತೀವಿ? ಅಲ್ಪ ಪ್ರಾಣಾಕ್ಷರಗಳು ಅಂತ ಕರಿತೀವಿ. ಸೊ ಪ್ರತಿ ಒಂದು ವರ್ಗದಲ್ಲೂ ಕೂಡ ಏನಾಗುತ್ತಪ್ಪ ಅಂತಂದರೆ ಮೊದಲು ಮತ್ತು ಮೂರನೇ ಅಕ್ಷರಗಳೇನಾಗಿರುತ್ತಪ್ಪ ಅಂತಂದರೆ ಅದು ಅಲ್ಪ ಪ್ರಾಣಾಕ್ಷರಗಳು ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಕ, ಗ, ಚ, ಜ, ಟ, ಡ, ತ, ದ, ಪ, ಬ. ಒಟ್ಟು ಅಲ್ಪ ಪ್ರಾಣಾಕ್ಷರಗಳ ಸಂಖ್ಯೆ ಹತ್ತು ಇರುತ್ತೆ. ಇವನ್ನ ನಾವು ಅಲ್ಪ ಪ್ರಾಣಾಕ್ಷರಗಳು ಅಂತ ನಾವೇನು ಮಾಡ್ತೀವಿ, ಕರಿತೀವಿ. ಹಾಗೆ ಇದು ನಿಮಗೆ ಸೂತ್ರ ಬೇಕು ಅಂತಂದರೆ ವರ್ಗದ ಒಂದು ಮತ್ತು ಮೂರನೆಯ ಅಕ್ಷರಗಳಿಗೆ ನಾವೇನಂತ ಕರೆಯುವಂಥದ್ದು, ಅಲ್ಪ ಪ್ರಾಣಾಕ್ಷರಗಳು ಅಂತ ನಾವೇನು ಮಾಡ್ತೀವಿ, ಕರೆಯುವಂಥದ್ದು. ಇನ್ನು ಎರಡನೇದು ಬಂದಾಗ ಮಹಾಪ್ರಾಣಾಕ್ಷರಗಳು. ಮಹಾಪ್ರಾಣಾಕ್ಷರಗಳು ಅಲ್ಲಿ ಮಹಾ ಅಂತಲೇ ಇದೆ, ಅಂದರೆ ಹೆಚ್ಚು ಉಸಿರಿನ ಸಹಾಯದಿಂದ ಉಚ್ಚರಿಸುವಂತಹ ವ್ಯಂಜನಾಕ್ಷರಗಳನ್ನು ಮಹಾಪ್ರಾಣಾಕ್ಷರಗಳು ಎಂದು ನಾವೇನು ಮಾಡುವಂಥದ್ದು, ಕರಿತೀವಿ. ಉದಾಹರಣೆಗೆ ಕ, ಘ, ಛ, ಜ, ಠ, ಡ, ತ, ದ, ಫ, ಬ. ಒಟ್ಟು ಮಹಾಪ್ರಾಣಾಕ್ಷರಗಳು ಹತ್ತು ಇರುತ್ತೆ. ಇದು ಯಾವಾಗಲೂ ಕೂಡ ವರ್ಗದ ಮೂರು ಮತ್ತು ನಾಲ್ಕನೆಯ ಅಕ್ಷರಗಳಿಗೆ ಮಹಾಪ್ರಾಣಾಕ್ಷರಗಳು ಎಂದು ನಾವೇನು ಮಾಡುವಂಥದ್ದು, ಕರೆಯುವಂಥದ್ದು. ಇನ್ನು ನಂತರ ಬರುವಂಥದ್ದು ಅನುನಾಸಿಕ ಅಕ್ಷರಗಳು. ಇಲ್ಲಿ ಅನುನಾಸಿಕ ಅಂತಂದರೆ, ನಾಸಿಕ ಅಂದರೆ ಮೂಗು ಅನ್ನುವಂಥದ್ದು ಗೊತ್ತು ನಿಮ್ಮೆಲ್ಲರಿಗೂ ಅರ್ಥ ಅಂದ್ಕೊಂಡಿದ್ದೀನಿ. ಮೂಗಿನ ಸಹಾಯದಿಂದ ಉಚ್ಚರಿಸುವಂತಹ ವ್ಯಂಜನಗಳಿಗೆ ಅನುನಾಸಿಕ ಅಕ್ಷರಗಳು ಅಂತ ನಾವು ಕರಿತೀವಿ. ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ವ್ಯಂಜನಾಕ್ಷರಗಳಿಗೆ ನಾವೇನಂತ ಕರಿತೀವಿ ಅಂದರೆ ಅನುನಾಸಿಕ ಅಕ್ಷರಗಳು. ಇದು ಯಾವಾಗಲೂ ಕೂಡ ವರ್ಗದ ಐದನೇ ಅಕ್ಷರಗಳನ್ನು ನಾವೇನಂತ ಕರಿತೀವಿ, ಅನುನಾಸಿಕ ಅಕ್ಷರಗಳು ಎಂದು ನಾವೇನು ಮಾಡುವಂಥದ್ದು, ಕರೆಯುವಂಥದ್ದು. ಅಂದರೆ ವರ್ಗದ ಕ ವರ್ಗ ಆಗಿರ್ಬೋದು, ಚ ವರ್ಗ ಆಗಿರ್ಬೋದು, ಟ ವರ್ಗ ಆಗಿರ್ಬೋದು, ಜೊತೆಗೆ ತ ವರ್ಗ ಮತ್ತು ಪ ವರ್ಗದ ಕೊನೆಯ ಅಕ್ಷರಗಳು ನ್ಯ, ನ್ಯ, ಣ, ನ, ಮ, ಇವು ಐದು ಅಕ್ಷರಗಳನ್ನು ನಾವೇನಂತ ಕರಿತೀವಿ ಅಂತಂದರೆ ಅನುನಾಸಿಕ ಅಕ್ಷರಗಳು ಅಂತ ನಾವೇನು ಮಾಡುವಂಥದ್ದು, ಕರೆಯುವಂಥದ್ದು. ಇವೆಲ್ಲ ಕೂಡ ವ್ಯಂಜನಾಕ್ಷರಗಳಿಗೆ ಸಂಬಂಧಪಟ್ಟಂಥದ್ದು. ಸೊ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಈ ವರ್ಗೀಯ ವ್ಯಂಜನದಲ್ಲಿ ಮತ್ತೆ ಮೂರು ವಿಧಗಳು ಬರುತ್ತೆ: ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ. ಅವರ್ಗೀಯ ವ್ಯಂಜನದಲ್ಲಿ ಒಂಬತ್ತು ಅಕ್ಷರಗಳು ಬರುವಂಥದ್ದು. ಇವೆಲ್ಲ ಕೂಡ ವರ್ಗೀಯ ವ್ಯಂಜನಕ್ಕೆ ಸಂಬಂಧಪಟ್ಟಾಗೆ ಇರುವಂಥದ್ದು. ನಿಮಗೇನಾದರೂ ಇದರಲ್ಲಿ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಯಾರಾದರೂ ಕೂಡ ಹೇಳಿ, ಮತ್ತೆ ಬೇಕಾದರೆ ಅದ್ರ ಬಗ್ಗೆ ಪರಿಪೂರ್ಣವಾಗಿ ಹೇಳೋಕ್ಕೆ ನಾನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ ನಮಸ್ಕಾರಗಳು. Thank you.